ಹಾಯ್ ಗಾಯ್ಸ್, ನೋಡಿ ಕುಂಟಾ ಬೊಮ್ಮನಹಳ್ಳಿ ಏರಿಯಾಕ್ಕೆ ಬಂದೀವಿ, ಕೆಲಸ ಮಾಡ್ತಾಯಿದ್ದೀವಿ. ನೋಡಿ ಇವೆಲ್ಲ ಅಡಿಕೆ ಗಿಡ, ಕುಂಟು ಬೊಮ್ಮನಹಳ್ಳಿ ನೋಡಿ. ನೋಡಿ ತೆಂಗಿನ ಗಿಡ, ಅಡಿಕೆ ಗಿಡ ಹೆಂಗೈತೆ ಇಲ್ಲಿ ನೋಡಿ. ಇಲ್ಲಿಗೆ ಬಂದೀವಿ ಕೆಲಸಕ್ಕೆ. ನೋಡಿ ಮೇವು, ನೋಡಿ ಮೇವು ಹೆಂಗೈತಿ ಅಂತ. ನಮ್ಮ ಕಡೆಗೆ ಇದ್ದರೆ ತೆಳಗೆ ಬರ್ತೈತಿ ಮೇವು. ಇಲ್ಲಿ ನೋಡಿ ಮೇವು ಹೆಂಗೈತೆ ನೋಡಿ. ತೆಂಗಿನ ಗಿಡ ನೋಡಿ. ನೋಡಿ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಹಾಯ್ ಹಣಗಳ ನೋಡಿ, ನಮ್ಮ ಅಚ್ಚ ಕಲ್ಲು ಒಯ್ತಾ ಇದ್ದಾನೆ ಇಲ್ಲಿ. ಯಾವ ಯಾವ ಥರ ಬೇಕಂತ ಆ ಥರ ಒಯ್ತಾ ಇದ್ದಾನೆ ಕಲ್ಲು. ನೋಡಿ, ನೋಡ್ತಾ ಇದ್ದಾನೆ ಕಲ್ಲು ಯಾವ ಥರ ಬೇಕಂತ. ನೋಡಿ ನೀರು ಬೇಕಂತ ನೋಡಿ ಒಂದು ಟ್ಯಾಂಕರ್ ನೀರು ನಿಲ್ಲಿಸಿದ್ದಾರೆ ಇಲ್ಲಿ ನೋಡಿ. ನೋಡಿ ನಮ್ಮ ಮಾಯಿ ಮಡ್ಡಿ ಒಯ್ದಕ್ಕೈತಾಳ. ಆಯಿ ಯಾಕೆಂದ್ರೆ ಕುಂತು ಬಿಟ್ಟಳು ಇವಾಗ. ನೋಡಿ ನೋಡಿ ಪಾಯ ಇನ್ನ ಎರಡು ಕೋರ್ಸು ಕಟ್ಟಬೇಕು ಪಾಯ. ನೋಡಿ ಸಂಪಿನಟ್ಟಿ ಹತ್ರ ಬರಬೇಕು. ಮುತ್ಯ ಕಟ್ಲಕೈತಾನ, ಯಾಕೆಂದ್ರೆ ಸ್ವಲ್ಪ ಬಿಡಿಸ್ಯಾಕ ನಿಂತಾನ, ಬಿಡಿಸ್ಯಾದಕ. ನೋಡಿ ಮಾಮ ಕಟ್ಟಕೈತಾನ ನೋಡಿ. ಇನ್ನ ಎರಡು ಕೋರ್ಸ್ ಬರ್ತಾವ ನೋಡಿ. ನಮ್ಮ ಮಚ್ಚ ಕಲ್ಲು ಹೊತ್ಕೊಂಬಂದು ನಿಂತಾನ. ಮಾಮ ಕೇರ್ ಮಾಡವಲ್ಲ. ಇನ್ನ ಎರಡು ಕೋರ್ಸ್ ಹಾಕಬೇಕು. ಪಾಯ ಆ ಕಡೆ ಕಟ್ಟಿದ್ದೀವಿ ಆವಾಗಲೇ, ಇವಾಗಲೇ ಕಟ್ಟಿ ಇದು ಮುಂದೆ ಕಟ್ತಾ ಇದ್ದೀವಿ
ಕಲ್ಲು ಈ ಕಡೆ ಐತಿಲ್ಲ ಕಲ್ಲು.
ನೋಡಿ. ಈ ಕಡೆ ಕಟ್ಟಿದ್ದೀವಿ ನೋಡಿ. 9 ಕೋರ್ಸ್ ಬಂದೈತೆ ಇದು. ಕಾಲಮು ಇನ್ನೂ ಎಂದಾಗ್ತಾರೆ ಗೊತ್ತಿಲ್ಲ. ಕಾಲಮ್ ಹಾಕಿದ ಮೇಲೆ, ಬೆಡ್ ಹಾಕಿದ ಮೇಲೆ ಮತ್ತೆ ಮ್ಯಾಲೆ ಚಾಲು ಮಾಡೋದು ಗಾಡಿ. ನೋಡಿ ಇಲ್ಲಾಸಿಂದ ಸ್ಟಡಿ ಇರ್ಬೋದು ಅಂತ ನೋಡಿ ಈ ಥರ ಕಟ್ಟಿದ್ದಾರೆ ಮಾನವರು ನೋಡಿ.
ಇದು ಕಂಪೌಂಡ್ ಅಂತ, ಕಂಪೌಂಡು ಕಟ್ಟೋದು. ಇಲ್ಲೇ ಇಲ್ಲಿ ಕಾಲಮ್ಗೆ ಬೆಡ್ ಬರುತ್ತೆ. ಈ ಥರ ನಡೆಸಿದ್ದಾರೆ ನೋಡಿ. ಮುತ್ಯ ಮಾಮ ಇಬ್ಬರು ಕಟ್ತಾ ಇದ್ದಾರೆ. ನಮ್ಮ ಮಚ್ಚಗಳು ಇಬ್ಬರು ಕಲ್ತಾ ಇರ್ತಾ ಇದ್ದಾರೆ ನೋಡು.